ನೋಡಿ, mandya ನಗರಸಭೆಯಲ್ಲಿ ಮತ್ತೊಮ್ಮೆ mandyaಕ್ಕೆ ನಾನೇ ಬಾಸ್ ಅಂತ ಹೇಳಿ HDK ಏನಾದರೂ ಪ್ರೂವ್ ಮಾಡ್ತಾ ಇದ್ದಾರಾ? HDK ಈ ಒಂದು ವಿಚಾರದಲ್ಲಿ ಕಿಂಗ್ ಮೇಕರ್ ಆಗಿಬಿಟ್ಟಿದ್ದಾರೆ mandya ನಗರಸಭೆಯಲ್ಲಿ. HDK entry ಆಗದೇ ಇದ್ದಿದ್ದರೆ mandya ನಗರಸಭೆ ಮೈತ್ರಿ ಕಡೆಯಿಂದ ಕೈ ತಪ್ತಾ ಇತ್ತು ಅಂತ ಮಾಹಿತಿ. ಮೈತ್ರಿಗೆ B J P J D ಎಸ್ಗೆ mandya ಹಿಡಿತಕ್ಕೆ ಸಿಗ್ತಾ ಇರಲಿಲ್ಲ ಅಂತ. mandya ನಗರಸಭೆ ಚುನಾವಣೆಯಲ್ಲಿ HDK king maker ಆಗಿದ್ದಾರೆ. ಕಡೆ ಘಳಿಗೆಯಲ್ಲಿ ಎಂಟ್ರಿ ಕೊಡ್ತಾರೆ ಕುಮಾರಸ್ವಾಮಿ ಅವರು. ಎಂಟ್ರಿ ಕೊಡ್ತಾ ಇದ್ದಂತೆಯೇ ನಗರಸಭೆಯ ಚುನಾವಣೆಯ ಚಿತ್ರಣವೇ ತಲೆಗೆಳಗಾಗ್ಬಿಡುತ್ತೆ. ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇತ್ತು. JDSಗೆ ಅಧಿಕಾರ ತಪ್ಪಿಸಬೇಕು ಅಂತೇಳಿ Congress ಸಾಕಷ್ಟು ಪ್ಲಾನನ್ನು ಇಲ್ಲಿ ಮಾಡ್ಕೊಂಡಿತ್ತು. ಹೇಗಾದರೂ ಮಾಡಿ JDSನ ಈ ನ ಅಧ್ಯಕ್ಷ ಉಪಾಧ್ಯಕ್ಷ ಈ ಸ್ಥಾನಗಳಿಂದ ಆಚೆ ಇಡಬೇಕು, ದೂರ ಇಡಬೇಕು ಅಂತೇಳಿ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಂತೆಯೇ ಚುನಾವಣೆಯ ಅಟ್ಮಾಸ್ಫಿಯರ್, ವಾತಾವರಣ, ಲೆಕ್ಕಾಚಾರ ಎಲ್ಲವೂ ಕೂಡ ಚೇಂಜ್ ಆಗಿಬಿಡುತ್ತೆ. ಇಲ್ಲಿ ಒಬ್ಬ Congress ಸದಸ್ಯನನ್ನು ನಗರಸಭೆಗೆ ಕರ್ಕೊಂಡು ಬರ್ತಾರೆ HD Kumaraswamy. ಇಲ್ಲಿ ಏನಾಗ್ತಾ ಇತ್ತು ನೋಡಿ, ಇಲ್ಲಿ ಮತಗಳು ಅಂತ ಇದ್ದಿದ್ದು Congressಗೆ ಹನ್ನೊಂದಿತ್ತು, ಬಿ ಜೆ ಪಿಗೆ ಎರಡು, ಪಕ್ಷೇತರರಿದ್ದರು, JDSಗೆ ಹತ್ತೊಂಬತ್ತು ಇತ್ತು. ಸಾಕಿತ್ತು JDSಗೆ ಹತ್ತೊಂಬತ್ತು ಸಾಕಿತ್ತಲ್ಲಿ ಗೆಲ್ಲಬೇಕು ಅಂತ ಹೇಳಿದ್ರೆ ಏನಾಗ್ಬಿಟ್ಟಿತ್ತು ಅಂತ ಹೇಳಿದ್ರೆ ಆಪರೇಷನ್ಗಳು ನಡೀತಾ ಇತ್ತು. ಈ ಕಡೆಯವರು ಆ ಕಡೆಗೆ, ಎರಡೂ ಕಡೆಯಿಂದ, JDS ಕಡೆಯಿಂದ Congress ಕಡೆಗೆ ಹೇಳ್ಕೊಳ್ಬೇಕು ಅಂತೇಳಿ, Congressನ ಕಡೆಯಿಂದ JDS ಕಡೆಗೆ ಅಥವಾ ಬಿ ಜೆ ಪಿ ಕಡೆಗೆ ಹೇಳ್ಕೊಂಡು ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಗೆಲ್ಲಬೇಕು ಅಂತ ಪ್ಲಾನ್ ನಡೀತಾ ಇತ್ತು. ಕಡೇ ಕ್ಷಣದವರೆಗೂ ಕೂಡ ಏನು ಬೇಕಾದರೂ ಆಗಬಹುದು, ಯಾರು ಗೆದ್ದರೂ ಆಶ್ಚರ್ಯ ಇಲ್ಲ ಅನ್ನೋ ಸನ್ನಿವೇಶ ಇತ್ತು. ಒಂದು ಹಂತಕ್ಕಂತನೂ ಇಲ್ಲ Congressೇ ಗೆದ್ದು ಬಿಡ್ತಾರೆ ಇಲ್ಲಿ mandya ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಅವರೇ ಗೆದ್ದುಕೊಳ್ತಾರೆ ಅಂತ ಕೂಡ ಇತ್ತು. HDK ಅದೆಲ್ಲಿದ್ರೋ ಸೀದಾ ಬಂದರು, ಬಂದು ಸುಮ್ಮನೆ ಬರಲಿಲ್ಲ ಅವ್ರಿಗೆ. Congress ಮೆಂಬರ್ನ ನಗರಸಭೆಗೆ ಕುಮಾರಸ್ವಾಮಿ ಅವರು ಕರ್ಕೊಂಡ್ಬಂದ್ಬಿಡ್ತಾರೆ. ಒಂದೇ ಒಂದು ವೋಟ್ರಿ, ಒಂದೇ ಒಂದು ಮತ Congressನದ್ದು, ಆ ಒಂದು ಮತ ಇಟ್ಕೊಂಡು ನಗರಸಭೆಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಗದ್ದುಗೆಯನ್ನು J D S B J P ಮೈತ್ರಿಯಲ್ಲಿ ಹಿಡ್ಕೊಳ್ತು. ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು JDSನ ನಾಗೇಶು, ಉಪಾಧ್ಯಕ್ಷರಾಗಿ ಬಿ ಜೆ ಪಿಯ ಅರುಣ್ ಕುಮಾರ್ ಆಯ್ಕೆಯಾಗಿದ್ದು. ಹಾಗಾಗಿ ನಗರಸಭೆ ಬಲಾಬಲ ಅಂತ ನೋಡಿಕೊಂಡಾಗ ಮೂವತ್ತೈದು ಜನ ಕೆಪಾಸಿಟಿ ಇದು ಸದಸ್ಯ ಬಲ ಇಲ್ಲಿರೋದು. ಎಂ ಪಿ ಒಬ್ಬರು, ಶಾಸಕ ಒಂದು ಸೇರಿ ಮೂವತ್ತೇಳು ಜನ ವೋಟ್ ಮಾಡಬಹುದು. ಎಂ ಪಿ ಒಂದಿರುತ್ತೆ, ಶಾಸಕರಿಗೆ ಒಂದು ವೋಟ್ ಇರುತ್ತಲ್ಲಿ. ಮೂವತ್ತೇಳು ಜನರಿಗೆ ಮತದಾನದ ಹಕ್ಕಿರುತ್ತೆ. JDSನ ಹದಿನೆಂಟು ಸದಸ್ಯರು, Congressನ ಹತ್ತು ಸದಸ್ಯರು, ಬಿ ಜೆ ಪಿ ಎರಡು ಸದಸ್ಯರು, ಪಕ್ಷೇತರ ಐದು ಜನ ಇದ್ದರು. ಯಾರಿಗೆ ಎಷ್ಟು ಬಂತು ವೋಟ್ ಅಂತ ಹೇಳಿದ್ರೆ ನೋಡಿ, JDSಗೆ ಫಿಫ್ಟೀನ್ ಪ್ಲಸ್ ಮತಗಳು ಬರ್ತವೆ, ಬಿ ಜೆ ಪಿಗೆ ಎರಡು ಪ್ಲಸ್ ಮತಗಳು, Congressಇಂದ ಒಂದು ಆಪರೇಷನ್ ಆಗಿದ್ದಿದ್ದು ಒಂದು, ಸಂಸದ ಒಂದು. ಟೋಟಲ್ ಆಗಿ JDSಗೆ ಬಿದ್ದ ಮತಗಳು ಹತ್ತೊಂಬತ್ತು ಓಟ್ ಬಿದ್ದು ಬಿಡ್ತವೆ. ಹದಿನೈದು JDSಗೆ, ಬಿ ಜೆ ಪಿಯಿಂದ ಎರಡು, Congressಇಂದ ಆಪರೇಷನ್ ಆಗಿದ್ದಂಥ ವ್ಯಕ್ತಿಯೊಬ್ಬರು ಕುಮಾರಸ್ವಾಮಿ ಕರ್ಕೊಂಡ್ಬಂದರು ಅಂತ ಹೇಳಿದ್ನಲ್ಲ, ಆ ಒಂದು ಮತ ಒಂದಕ್ಕಿಂತ ಹೆಚ್ಚು ಮತಗಳು ಅಂತ ಅಂದ್ಕೊಳ್ಳಿ. ಹದಿನೈದು ಎರಡು, ಆನಂತರದಲ್ಲಿ ಒಂದು, ಹದಿನೆಂಟು ಮತಗಳಾಯಿತು. ಒಬ್ಬ ಸಂಸದ, ಇವ್ರನ್ನೂ ಸೇರಿಸ್ಕೊಂಡಾಗ ಒಟ್ಟು JDSಗೆ ಹತ್ತೊಂಬತ್ತು ಮತಗಳು ಸಿಕ್ತು. ಇನ್ನು Congress ಕತೆ ನೋಡಿಕೊಂಡಾಗ Congressಗೆ ನೈನ್ ಪ್ಲಸ್ಸು, ಪಕ್ಷೇತರ ಐದು, JDSನಿಂದ ಆಪರೇಷನ್ ಆಗಿದ್ದವರು ಒಂದು ಮೂರು ಜನ. ಏನೋ ಸರ್ಕಸ್ ಮಾಡಿಬಿಟ್ಟಿದ್ದಾರೆ, ಹೇಗಾದರೂ ಮಾಡಿ mandya ನಗರಸಭೆನ ಬಿಡಬಾರ್ದು ಅಂತ ಹೇಳಿ. ಆದರೆ ನೋಡಿ, ಇಲ್ಲೂ ಅಷ್ಟೇ nine plus five plus three, ಹದಿನಾಲ್ಕು ಮೂರು ಹದಿನೇಳು, ಶಾಸಕ ಸೇರಿ ಒಂದು, ಹದಿನೆಂಟಾಯಿತು. ಹದಿನೆಂಟಾದರೂ ಕೂಡ ಹತ್ತೊಂಬತ್ತು ಸ್ಥಾನ ಪಡ್ಕೊಂಡಂತಹ ಮೈತ್ರಿಗೆ ನಗರಸಭೆ ಒಲಿಯಿತು. ಹಾಗಾಗಿ HD Kumaraswamy ಅವರು ಇಲ್ಲಿ ಕಿಂಗ್ ಮೇಕರ್ ಆದರು.
ಮೆಂಬರ್ಸ್ ಸಂಖ್ಯೆ ಇದ್ದಿದ್ದು ಎಲ್ಲಿ, ಯಾರ್ಯಾರಿಗೆ ಯಾವ್ಯಾವ ರೀತಿಯಲ್ಲಿ ಯಾವ್ಯಾವ ರೀತಿಯ ಆಮಿಷಗಳು ಒಡ್ಡಿದ್ರು, ಅಲ್ಲಿ ಸಭಾಂಗಣದಲ್ಲೂ ಸಹ ಕಣ್ಸನ್ನೇ ಕೈ ಸನ್ನೆ ಮಾಡ್ಕೊಂಡು ಹಣ ಲೆಕ್ಕಾಚಾರ ತೋರಿಸ್ತಾ ಇದ್ದಿಲ್ಲ ಬೆರಳಲ್ಲಿ. ಏನು ಸನ್ನೆ ಅದು? ಏನು ಮಾಡಿದ್ದವ್ರು ಕೂತ್ಕೊಂಡಲ್ಲಿ? ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಮೆಂಬರ್ಗಳು ಯಾವ ರೀತಿ ನಡ್ಕೊಂಡ್ರಿ ಇಲ್ಲಿ? ನಾನು ಬಹುಶಃ ನನ್ನ ಜೀವನದಲ್ಲಿ ಮೊದಲನೇ ಬಾರಿಗೆ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷ ಚುನಾವಣೆಗೆ ಮತ ಹಾಕ್ಲಿಕ್ಕೆ ಬಂದಂಥದ್ದು. ನಾನು ಈ ಕ್ಷಣದವರೆಗೆ ಯಾವುದೇ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷ ಚುನಾವಣೆಗೆ ಮತ ಹಾಕ್ಲಿಕ್ಕೆ.